ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಶಿ ಬೆಳ್ಳೇರು. ನಿಮಗೆ ಕೆಸುವಿನ ಎಲೆ ಅಂದರೆ ಗೊತ್ತಿರಲೇಬೇಕು. ಮಳೆಗಾಲದಲ್ಲಿ ತೋಟದಲ್ಲಿ ಎಲ್ಲೆಂದರಲ್ಲಿ ಬೆಳೆಯೋ ಕೆಸುವಿನ ಎಲೆಯಲ್ಲಿ ವಿಟಮಿನ್ ಎ, ಸಿ, ಬಿ, ತಾಮ್ರ, ಪೊಟ್ಯಾಷಿಯಂ, ಕಬ್ಬಿಣದಂಥ ಅಂಶಗಳು ಹೇರಳವಾಗಿರುತ್ತೆ. ಮಳೆಗಾಲದಲ್ಲಿ ಈ ಕೆಸುವಿನ ಎಲೆಯಿಂದ ವಿಶಿಷ್ಟ ರೀತಿಯ ಖಾದ್ಯ ತಿಂಡಿಯನ್ನು ಮಾಡಿ ಸೇವಿಸೋದ್ರಿಂದ ಆರೋಗ್ಯಕ್ಕೆ ಬಹಳಷ್ಟು ಲಾಭಗಳಿವೆ. ಮಳೆಗಾಲದಲ್ಲಿ ನಮ್ಮ ಜೀರ್ಣಕ್ರಿಯೆ ಸ್ವಲ್ಪ ನಿಧಾನವಾಗಿರುತ್ತೆ. ಇದರಲ್ಲಿ ನಾರಿನಂಶ ಅಧಿಕವಿರೋದ್ರಿಂದ ಇದು ಜೀರ್ಣಕ್ರಿಯೆಗೆ ಸಹಕಾರಿಯಾಗುತ್ತೆ. ಅದೇ ರೀತಿ ರಕ್ತದೊತ್ತಡ ನಿಯಂತ್ರಣದಲ್ಲಿಡೋಕೆ, ಹಲ್ಲು ಮತ್ತು ಮೂಳೆಗಳನ್ನು ಬಲಪಡಿಸೋದಕ್ಕೆ, ಹಾಗೆ ವಿಟಮಿನ್ ಎ ಇದರಲ್ಲಿ ಇರೋದ್ರಿಂದ ಕಣ್ಣಿಗೆ ಮತ್ತು ತ್ವಚೆಗೂ ಕೂಡ ಈ ಕೆಸುವಿನ ಎಲೆಯ ಖಾದ್ಯ ತಿನ್ನೋದು ಒಳ್ಳೆಯದು. ಇಂಥ ಕೆಸುವಿನ ಎಲೆಯಿಂದ ನಮ್ಮ ತುಳುನಾಡು ಮತ್ತು ಮಲೆನಾಡಿನ ಭಾಗಗಳಲ್ಲಿ ನಾನಾ ರೀತಿಯ ಖಾದ್ಯ ತಿಂಡಿಗಳನ್ನು ಮಾಡ್ತಾರೆ. ಅದರಲ್ಲಿ ಪ್ರಸಿದ್ಧಿ ಪಡೆದಿರುವಂತಹ ತಿಂಡಿಯ ಹೆಸರು ಪತ್ರೊಡೆ. ಬನ್ನಿ, ನಾವಿವತ್ತು ಈ ಪತ್ರೊಡೆಯನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕೆಸುವಿನ ಎಲೆಗಳು ಸಾಮಾನ್ಯವಾಗಿ ಎರಡು ಬಣ್ಣವನ್ನು ಹೊಂದಿರುತ್ತೆ. ಒಂದು ಹಸಿರು ಬಣ್ಣವನ್ನು ಹೊಂದಿದ್ದರೆ ಇನ್ನೊಂದು ಕಪ್ಪು ಬಣ್ಣವನ್ನು ಹೊಂದಿರುತ್ತೆ. ಕೆಸುವಿನ ಎಲೆಯ ಖಾದ್ಯ ಮತ್ತು ತಿಂಡಿ ತಯಾರಿ ಮಾಡೋದಕ್ಕೆ ಹಸಿರು ಬಣ್ಣದ ಎಲೆಗಳಿಗಿಂತ ಜಾಸ್ತಿ ಈ ಕಪ್ಪು ಬಣ್ಣದ ಎಲೆ ಮತ್ತು ಕಾಂಡವನ್ನು ಬಳಕೆ ಮಾಡ್ತಾರೆ. ನಾನಿಲ್ಲಿ ಪತ್ರೊಡೆ ಮಾಡೋಕ್ಕೆ ನಮ್ಮ ತೋಟದಲ್ಲೇ ಬೆಳೆದಂತಹ ಈ ಕಪ್ಪು ಬಣ್ಣದ ಏನು ಕೆಸು ಇರುತ್ತೆ, ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದನ್ನು ಕತ್ತರಿಸಿ ತಂದುಬಿಟ್ಟು ಮೊದಲು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡಿದ್ದೀನಿ. ಆನಂತರ ಇದರ ದಂಟಿನ ಭಾಗ ಏನಿರುತ್ತೆ ಅದನ್ನು ಕಟ್ ಮಾಡಿ ತೆಗಿಬೇಕು. ಈಗ ಈ ಕೆಸುವಿನ ಎಲೆಗಳನ್ನು ಮೇಲೆ ಮೇಲೆ ಇಟ್ಕೊಂಡು ನೋಡಿ, ಈ ಥರ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡುವಾಗ ನೆನಪಿರಲಿ, ಅದರ ದಂಟಿನ ಭಾಗ ಆಗಿರ್ಬೋದು, ಅದರ ಹಿಂಬದಿ ಇರುವ ಯಾವುದೇ ದಂಟಿನ ಭಾಗ ಇರ್ಬೋದು, ಅದನ್ನು ಉಳಿಸ್ಕೋಬೇಡಿ. ಕೆಸುವಿನ ಎಲೆಗಳನ್ನು ನಾನೇನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಚೆನ್ನಾಗಿ ಕತ್ತರಿಸಿ ಇಟ್ಕೊಳ್ಳಿ. ಇನ್ನು ಪತ್ರೊಡೆ ಮಾಡೋಕ್ಕೆ ಸಾಮಾನ್ಯವಾಗಿ ಬೆಳ್ತಿಗೆ ಅಕ್ಕಿನ ಬಳಸ್ಕೊಳ್ತೀವಿ. ನಾನಿಲ್ಲಿ ನಾಲ್ಕರಿಂದ ಐದು ಗಂಟೆಗಳ ಕಾಲ ಈ ಬೆಳ್ತಿಗೆ ಅಕ್ಕಿನ ನೆನೆಸ್ಕೊಂಡಿಟ್ಟಿದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡೋ ಹೊತ್ತು ಅಕ್ಕಿ ಜೊತೆ ಗ್ರೈಂಡ್ ಮಾಡುವಾಗ ಮೂರು ಮೆಣಸು ಮತ್ತು ಲಿಂಬೆ ಹುಳಿ ಗಾತ್ರದ ಏನು ಹುಳಿ ಇದೆ ಅದನ್ನು ತೆಗೆದುಕೊಂಡು ಗ್ರೈಂಡ್ ಮಾಡಿದ್ದೀನಿ ನೋಡಿ. ಈ ಹದಕ್ಕೆ ಗ್ರೈಂಡ್ ಮಾಡಿಬಿಟ್ಟು ಇಲ್ಲಿ ಕತ್ತರಿಸಿದ ಏನು ಈ ಕೆಸುವಿನ ಎಲೆ ಇದೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈಗ ಇದನ್ನು ತೇಗದ ಎಲೆಯನ್ನು ಈ ಥರ ಬೀಳಿಸಿಟ್ಟು ಇದರ ಮೇಲ್ಗಡೆ ಚೆನ್ನಾಗಿ ಈ ಥರ ಒಂದೆರಡು ಮೂರು ಸ್ಪೂನಷ್ಟು ಹಾಕಿ ಮಡಚಿಕೊಳ್ಬೇಕು. ಇದನ್ನು ಯಾವ ರೀತಿ ಮಡಚೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಎಲ್ಲ ಮಿಶ್ರಣವನ್ನು ಈ ಥರ ತೇಗದ ಎಲೆಯಲ್ಲಿ ಹಾಕಿಟ್ಟು ಚೆನ್ನಾಗಿ ಮಡಚಿ ನಂತರ ಈಗ ಸ್ಟೀಮ್ ಏನಿರುತ್ತೆ, ನಾವು ಸ್ಟೀಮನ್ನು ಯೂಸ್ ಮಾಡ್ಕೋತೀವಲ್ಲ ಸ್ಟೀಮ್ ಕುಕ್ಕರ್, ಅದರಲ್ಲಿ ಇಟ್ಬಿಟ್ಟು ಬೇಯಿಸಬೇಕು. ಸಾಮಾನ್ಯವಾಗಿ ಮೂವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡ್ರೆ ಒಳ್ಳೆಯದು. ನಂತರ ಒಂದೊಂದೇ ಪತ್ರೊಡೆ ಏನಿದೆ ಗಟ್ಟಿ ಇದೆ ಇದನ್ನು ತೆಗೆದುಬಿಟ್ಟು ಚೆನ್ನಾಗಿ ನಿಮಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೊಳ್ಳಿ. ಇದನ್ನು ಬಿಸಿ ಬಿಸಿ ಇರುವಾಗ ಹೇಗೂ ತಿನ್ಬೋದು. ಈಗ ನೀವು ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳಿ. ಎರಡು ಕಪ್ನಷ್ಟು ತೆಂಗಿನ ತುರಿ, ಆರರಿಂದ ಎಂಟು ಬ್ಯಾಡಗಿ ಮೆಣಸು, ಎರಡು ಸ್ಪೂನ್ ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಓಂಕಾಳು ಹಾಗೆ ಸ್ವಲ್ಪ ಮೆಂತ್ಯ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ನಂತರ ಒಂದು ಬಾಣಲೆ ತಗೊಂಡು ನಾಲ್ಕು ಸ್ಪೂನ್ನಷ್ಟು ಶುದ್ಧ ಕೊಬ್ಬರಿ ಎಣ್ಣೆ, ಒಂದು ಸ್ಪೂನ್ನಷ್ಟು ಸಾಸಿವೆ ಹಾಕಿ, ನಂತರ ಜಜ್ಜಿದ ಬೆಳ್ಳುಳ್ಳಿ, ಎರಡು ಸ್ಪೂನ್ನಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನ ಬೇಳೆ ಹಾಕಿ, ಹೆಚ್ಚಿದ ಈರುಳ್ಳಿ ಹಾಕಿ ಕಂದು ಬಣ್ಣ ಬರೋ ತನಕ ಹುರಿದುಕೊಳ್ಳಿ. ಇದಕ್ಕೆ ಮಸಾಲೆ ಸೇರಿಸಿ ಮಿಕ್ಸ್ ಮಾಡಿ, ಆಮೇಲೆ ಪತ್ರೊಡೆ ತುಂಡುಗಳನ್ನು ಸೇರಿಸಿ ಒಂದು ನಿಮಿಷದಷ್ಟು ಮಿಕ್ಸ್ ಮಾಡಿದರೆ ನಿಮಗೆ ಪತ್ರೊಡೆ ರೆಡಿಯಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.